ನಿಮಗೆ ನೋವು ಕಷ್ಟಗಳು ಬಿರುಗಾಳಿ ಹಾಗೆ ಬಂದರೂ ಕೂಡ ಆ ಶಿವನ ಕೃಪೆಯಿಂದ ನಿಮಗೆ ಎಲ್ಲಾ ರೀತಿಯಲ್ಲೂ ಒಳ್ಳೇದೇ ಆಗುತ್ತೆ ಒಂದು ಒಳ್ಳೆ ದಿಕ್ಕಿಗೆ ನಿಮ್ಮನ್ನ ಕರ್ಕೊಂಡೋಗಿ ಸೇರಿಸ್ತಾರೆ ಭೌತಿಕವಾದ ಅವಶ್ಯಕತೆಗಳೇ ಇರಲಿ ನಿಮ್ಮ ಆರೋಗ್ಯಕ್ಕೆ ಸಂಬಂಧಪಟ್ಟಿದ್ದೇ ಆಗಲಿ ಅಥವಾ ನಿಮ್ಮ ಜೀವನದ ಅಭಿವೃದ್ಧಿಗೋಸ್ಕರನಾದ್ರೂ ಆಗಲಿ ಇದಕ್ಕೆಲ್ಲ ಸಹಾಯವಾಗಿ ಸಿಗುವಂತದ್ದು ನಮ್ಮ ಶಿವ ಆರಾಧನೆ ಕಿಟ್ ಈ ಶಿವ ಆರಾಧನೆ ಕಿಟ್ ಉಳಿದ ಆಧ್ಯಾತ್ಮ ವಸ್ತುಗಳ ಹಾಗಲ್ಲ ಈ ಶಿವ ಆರಾಧನೆ ಕಿಟ್ ಅನ್ನ ಲಾಭಕ್ಕೋಸ್ಕರ ಮಾಡಿರುವಂತದ್ದಲ್ಲ ಇದರಿಂದ ಜನರಿಗೆ ಸಹಾಯ ಆಗ್ಬೇಕು ಅಷ್ಟು ಮಾತ್ರ ಅಲ್ಲದೆ ಉಪಯೋಗ ಆಗ್ಬೇಕು ಆ ಶಿವನ ದಯೆಯಿಂದ ಮಹಾರುದ್ರ ಯಾಗವನ್ನು ಮಾಡಿ ನಿಮ್ಮೆಲ್ರಿಗೂ ಕೂಡ ನಾವು ಕೊಡ್ತಾ ಇದೀವಿ ಇದ್ರಲ್ಲಿರುವಂತಹ ಒಂದೊಂದು ವಸ್ತುನು ಆಧ್ಮಿಕ ಜ್ಞಾನದಿಂದ ತಯಾರಾಗಿರುತ್ತೆ ಈ ಶಿವ ಆರಾಧನೆ ಕಿಟ್ಟನ್ನ ಯಜ್ಞಕುಂಡದ ಯಜ್ಞ ಕುಂಡದ ಮುಂದೆ ಇಟ್ಟು ಮಹಾರುದ್ರಯಾಗ ಮಾಡಿ ನಿಮಗೆಲ್ಲಾ ಉಪಯೋಗ ಆಗ ಹಾಗೆ ಕೊಡ್ತೀವಿ ಏನಂದ್ರೆ ಆ ಆದಿ ಅಂತ್ಯ ಸೇರಿದ ಆ ಪರಮೇಶ್ವರನನ್ನ ಆಧ್ಯಾತ್ಮ ರೀತಿಯಲ್ಲಿ ಪ್ರಾರ್ಥಿಸಿ ಆ ಶಿವನ ಜೊತೆಯಲ್ಲೇ ಇದ್ದಾಗ ನಿಮಗೆ ಯಾವುದೇ ಕಷ್ಟ ಬರೋದಿಲ್ಲ ನಿಮ್ಮ ಜೀವನವನ್ನ ಸಾಕ್ಸೋದಿಕ್ಕೆ ನೀವೇ ನಿಮ್ಮ ದಾರಿಯಲ್ಲಿ ಮುಂದೆ ಹೋಗ್ಬೇಕು ಜೀವನದಲ್ಲಿ ಮುಂದೆ ಹೋಗುವಂತ ಮೊದಲನೇ ಹೆಜ್ಜೆನ ಇವತ್ತೇ ಇಡಿ ಹಾಗ ಮಾಡಿದಾಗ ಆ ಪರಮೇಶ್ವರನ ಆಶೀರ್ವಾದ ತುಂಬಾ ದೂರ ಅಲ್ಲ ಆ ಶಿವನ ಕೃಪೆಯಿಂದ ನಿಮ್ಮ ಕಷ್ಟ ನಿವಾರಣೆ ಆಗುತ್ತೆ ಸಮಸ್ಯೆಗಳು ಬಗೆಹರಿಯುತ್ತೆ ಆರೋಗ್ಯ ವೃದ್ಧಿ ಇವೆಲ್ಲವನ್ನೂ ಮಾಡುವಂತದ್ದು ಈ ಶಿವನ ಮಹಿಮೆ ಇರುವಂತಹ ಶಿವ ಆರಾಧನೆ ಕಿಟ್ ನಮಸ್ಕಾರ ನನ್ನ ಹೆಸರು ರಮೇಶ್ ನಾನ್ ತಿರುಪತಿಯಲ್ಲಿ ಇದ್ದೀನಿ ಸಣ್ಣ ಹೋಟ್ಲ್ ನಡೆಸ್ತಾ ಇದ್ದೀನಿ ಆ ಹೋಟೆಲ್ ಚೆನ್ನಾಗ್ ನಡೀತಾ ಇತ್ತು ಒಂದ್ ಹತ್ತು ಜನ ಕೂತು ಊಟ ಮಾಡೋಂಗೆ ಆ ಹೋಟೆಲ್ ನಡೆಸ್ತಾ ಇದ್ದೆ ಯಾರ್ ಕಣ್ ಬಿ ಗೊತ್ತಿಲ್ಲ ಚೆನ್ನಾಗ್ ನಡೀತಿದ್ದ ಹೋಟೆಲ್ ಹಾಗೆ ಡೆಲ್ ಹೊಡಿಯೋದಕ್ ಸ್ಟಾರ್ಟ್ ಆಯ್ತು ನಾನ್ ಬ್ಯಾಂಕ್ ಲೋನ್ ತಗೊಂಡೆ ಈ ಹೋಟೆಲ್ ನಡೆಸ್ತಾ ಇದ್ದಿದ್ದು ಆದ್ರೆ ವ್ಯಾಪಾರಗಳು ಕಡಿಮೆ ಆಗ್ತಾ ಇದ್ದಂಗೆ ನನ್ನಿಂದ ಬ್ಯಾಂಕ್ ಲೋನು ಇ ಎಂ ಐ ಕಟ್ಟಕ್ ಆಗ್ತಿರ್ಲಿಲ್ಲ ಒಂದ್ ಕಡೆ ಬ್ಯಾಂಕ್ ಅವ್ರ ನನ್ ಪ್ರೆಷರ್ ಹಾಕಕ್ ಶುರು ಮಾಡೋದ್ರು ಇನ್ನೊಂದ್ ಕಡೆ ಕುಟುಂಬದವ್ರ ಪ್ರೆಷರ್ ಹಾಕೋದಕ್ ಶುರು ಮಾಡಿದ್ರು ಸಂಬಂಧಿಕರು ಫ್ರೆಂಡ್ಸ್ ಎಲ್ಲಾ ಸೇರಿ ಇದ್ ಯಾಕೆ ನಿನ್ಗ್ ಬೆಡದಿರೋ ಕೆಲ್ಸ ಇದೆಲ್ಲ ನಿನ್ನ ಶಕ್ತಿಗ್ ಮೀರಿ ಖರ್ಚು ಮಾಡ್ತಿದ್ಯಾ ಅಂದ್ರು ಇವರು ಎಲ್ಲ ಮಾತಾಡೋದ್ ಕೇಳಿ ನನ್ಗೆ ತುಂಬಾ ಜಾಸ್ತಿನೇ ಕಷ್ಟ ಇತ್ತು ಆದ್ರೆ ಆ ದೇವ್ರ ಮೇಲಿರೋ ನನ್ನ ಅಭಿಮಾನ ಬಿಡ್ಲೇ ಇಲ್ಲ ನಾನ್ ನಂಬೋ ದೇವ್ರು ನನ್ನ ಯಾವತ್ತು ಕೈ ಬಿಡಲ್ಲ ಅಂತ ನಾನ್ ಅನ್ಕೊಂತಾನೆ ಇದ್ದೆ ಅಂತ ಸಂದರ್ಭದಲ್ಲೇ ಈ ಶಿವ ಆರಾಧನಾ ಕಿಟ್ಟಿನ ಆಡ್ ಅನ್ನ ನೋಡ್ದೆ ಅದಾದ್ಮೇಲೆ ಅರ್ಥ ಆಗಿದ್ದು ನಾನ್ ನಂಬಿರೋ ಶಿವ ನನ್ನ ಒಳ್ಳೇದಕ್ಕೋಸ್ಕರನೇ ಈ ನ ನನ್ ಕಣ್ಣು ತೋರ್ಸಿದಾರೆ ಅಂತ ಆ ನಂತರ ನಾನು ಈ ಶಿವ ಆರಾಧನೆ ಕಿಟ್ ನಾನ್ ತಗೊಂಡು ಯೂಸ್ ಮಾಡೋದಕ್ ಶುರು ಮಾಡಿದೆ ವ್ಯಾಪಾರನು ಚೆನ್ನಾಗ್ ನಡೆಯೋದಕ್ ಶುರು ಆಯ್ತು ಮೊದ್ಲೆಲ್ಲಾ ನನ್ನ ವ್ಯಾಪಾರ ಕಡಿಮೆ ಆಗ್ತಾನೆ ಇತ್ತು ವ್ಯಾಪಾರನೇ ಆಗ್ತಿರ್ಲಿಲ್ಲ ಆದ್ರೆ ಈಗ ನಾನ್ ಮಾಡಿತಿರೋ ತಿಂಡಿಗಿಂತ ಆರ್ಡರ್ ಮೇಲೆ ಆರ್ಡರ್ ಬರ್ತಾನೆ ಹಾಗಾಗಿ ನನ್ನ ಈ ಹೋಟೆಲ್ ಅನ್ನ ಅನ್ನಿ ದೊಡ್ಡ ಮಟ್ಟದಲ್ಲಿ ಓಪನ್ ಮಾಡಿ ಇನ್ನೂ ಹತ್ತು ಹದಿನೈದು ಜನ ಕೆಲ್ಸ ಕೊಟ್ಟಿದ್ದೀನಿ ಇದಕ್ಕೆಲ್ಲ ಕಾರಣ ಈ ಶಿವಾರಾಧನೆ ಕಿಟ್ಟು ನೀವು ತಗೊಂಡು ಉಪಯೋಗಿಸಿ ನಿಮ್ಮ ಜೊತೆ ಆ ಪರಶಕ್ತಿ ಶಿವನಿದಾನೆ ಅನೇಕ ಸಮಸ್ಯೆಗಳು ಕಮ್ಮಿಯಾಗಿ ಸುಖ ಶಾಂತಿ ಅದರ ಜೊತೆಗೆ ಐಶ್ವರ್ಯ ಕೂಡ ದೊರಕಿ ಸಂತೋಷದ ಜೀವನವನ್ನ ನಡೆಸಬಹುದು ಕೂಡ್ಲೆ ಆ ಶಿವನ ಕರುಣೆಯಿಂದ ತಯಾರಾಗಿರೋ ಈ ಶಿವ ಆರಾಧನೆ ಕಿಟ್ಟು ಸಿದ್ಧವಾಗಿದೆ ಇದಕ್ಕೂ ಮುಂಚೆ ನೋಡಿದ್ರಲ್ಲ ಅದೇ ಶಿವ ಆರಾಧನೆ ಕಿಟ್ ಇದರಲ್ಲಿ ಹತ್ತು ನಿಧಿಗಳಿವೆ ಒಂದೊಂದು ಆ ಶಿವನ ಕೃಪೆಯಿಂದ ಸಿಕ್ಕಿರೋದಕ್ಕೆ ಎಲ್ಲರಿಗೂ ಒಳ್ಳೆಯದೇ ಆಗುತ್ತೆ ಶಾಶ್ವತವಾಗಿ ನಿಮ್ಮ ಜೀವನದಲ್ಲಿರೋ ಸಮಸ್ಯೆಗಳಿಗೆ ನಿರಂತರವಾದ ಪರಿಹಾರಕ್ಕೆ ಈ ಶಿವ ಆರಾಧನೆ ಕಿಟ್ ಖಂಡಿತವಾಗ್ಲೂ ನಿಮಗೆ ಸಹಾಯ ಮಾಡುತ್ತೆ ಮನುಷ್ಯರಾದ ನಮಗೆ ಆ ತಾನೇ ಕಾವಲು ಈ ಶಿವ ಆರಧನೆ ಕಿಟ್ ದೇವರ ಕೃಪೆ ಇರುವಂತದ್ದು ಇದನ್ನು ಉಪಯೋಗಿಸಿದವರಿಗೆ ಮನೆಯಲ್ಲಿ ಮಾತ್ರ ಅಲ್ಲ ಅವರ ಜೀವನದಲ್ಲಿ ಯಾವುದೇ ಕಷ್ಟವನ್ನ ನೋಡೋದಕ್ಕಾಗಲ್ಲ ಇದು ಸಾಧಾರಣ ವಿಷಯ ಅಲ್ಲ ಆ ಪರಮೇಶ್ವರನ ಪ್ರಪಂಚದ ಶಕ್ತಿಯನ್ನ ಒಳಗೆ ಇಟ್ಕೊಂಡಿರುವಂತದ್ದು ಇದ್ರ ಎದುರಿಗೆ ನಿಂತು ಏನ್ ಬೇಕಾದ್ರೂ ಕೇಳಿ ಹಣ ಬೇಕಾ ಕೇಳ್ಕೊಳ್ಳಿ ಆರೋಗ್ಯ ಬೇಕಾ ಕೇಳ್ಕೊಳ್ಳಿ ಮದ್ವೆ ಆಗ್ಬೇಕಾ ಕೇಳ್ಕೊಳ್ಳಿ ಏಕೆ ಮನೆ ಕಾರು ಬೇಕಾ ಅದನ್ನು ಕೇಳ್ಕೊಳ್ಳಿ ನಿಮಗೆ ಏನ್ ಬೇಕೋ ಅದನ್ನೆಲ್ಲ ಕೇಳ್ಕೊಳ್ಳಿ ಬೇಡಿದ್ದನ್ನ ಖಂಡಿತವಾಗ್ಲೂ ಅಶಿವ ಪರಮಾತ್ಮ ಕೊಡ್ತಾನೆ ಚಿಂತೆ ಮಾಡಬೇಡಿ ಆ ದೈವ ಶಕ್ತಿ ನಿಮ್ ಮನೇನೆ ಹುಡ್ಕೊಂಬರುತ್ತೆ ಈ ರುದ್ರಾಕ್ಷಿ ಮಣಿಯನ್ನ ನಿಮ್ಮ ಕುತ್ಕೇಲ್ ಹಾಕೊಳ್ಳೋದ್ರಿಂದ ಯಾವುದೇ ಕೆಟ್ಟ ಶಕ್ತಿ ಕೂಡ ನಿಮ್ಮನ್ನ ಆಡ್ಸೋಕೆ ಅಲ್ಲಾಡ್ಸೋದಕ್ಕೆ ಸಾಧ್ಯನೇ ಇಲ್ಲ ಯಾಕಂದ್ರೆ ಆ ಪರಮೇಶ್ವರನೇ ನಿಮ್ ಜೊತೆಲಿರ್ತಾನೆ ಆ ಯಮನೇ ಬಂದ್ರು ಸರಿ ಆ ಯಮಾನು ಕೂಡ ಏನು ಮಾಡೋದಕ್ಕಾಗಲ್ಲ ಈ ಆರಾಧನ ರುದ್ರಾಕ್ಷಿ ಚೈನಿಂದ ನಿಮ್ಮ ಜೀವನದಲ್ಲಿ ಹಣ ಭೋಗ ಎಲ್ಲ ನಿಮ್ಮನ್ನ ಹುಡ್ಕೊಂಬರುತ್ತೆ ಇದನ್ನ ಹಾಕೊಳ್ಳೋದ್ರಿಂದ ಧನಾತ್ಮಕ ಶಕ್ತಿ ನಿಮ್ಮಲ್ಲಿ ಹೆಚ್ಚಾಗುತ್ತೆ ಅದು ಅಲ್ಲದೆ ನಿಮಗೆ ಜಯ ಸಿಗುತ್ತೆ ಇದ್ರಲ್ಲಿರುವಂತಹ ಗಂಗಾ ಜಲದ ನೀರನ್ನ ನಿಮ್ಮ ಮನೆಯಲ್ಲಿ ಎಲ್ಲಾ ಚುಮ್ಸಿದ್ರೆ ನಿಮ್ಮ ಮನೆಯಲ್ಲಿ ದುಷ್ಟಶಕ್ತಿಗಳೆಲ್ಲ ಹೋಗಿ ಒಳ್ಳೆದಾಗುತ್ತೆ ಇದ್ರಲ್ಲಿರುವಂತಹ ಮಹಾಮೃತ್ಯುಂಜಯ ಯಂತ್ರ ಕಷ್ಟವಿಲ್ಲದ ಜೀವನವನ್ನ ಕೊಡುತ್ತೆ ಯಾಕಂದ್ರೆ ಇದು ಪಾರಂಪರಾಗತವಾದ ಶಕ್ತಿ ಇರುವಂತಹ ಯಂತ್ರ ಇದು ಆರೋಗ್ಯ ಸಮಸ್ಯೆಯನ್ನ ಮಾತ್ರ ಬಗೆಹರಿಸಲ್ಲ ಹಣದ ಸಮಸ್ಯೆಯನ್ನು ಕೂಡ ಬಗೆಹರಿಸುತ್ತೆ ಈ ರೀತಿ ಹಲವಾರು ಮಹಿಮೆ ಇರುವಂತಹ ವಸ್ತುಗಳಿರುವಂತದ್ದೇ ಈ ಶಿವಾರಾಧನೆ ಕಿಟ್ ಇದು ಮಾಟ ಮಂತ್ರ ದೃಷ್ಟಿ ಹಾಗೆ ಕಣ್ಣು ದೃಷ್ಟಿ ಎಲ್ಲದರಿಂದನೂ ನಿಮ್ಮನ್ನ ಕಾಪಾಡುತ್ತೆ ಇದನ್ನ ನೀವು ಉಪಯೋಗಿಸಿ ಇದೆ ಶಿವ ಆರಾಧನೆ ಕಿಟ್ ಅಷ್ಟು ಮಾತ್ರ ಅಲ್ಲ ಹಣ ಬರೋದನ್ನು ಮನಸ್ಸಿನ ಶಾಂತಿಯನ್ನು ಕೂಡ ಹೆಚ್ಚುತ್ತೆ ಜೀವನದಲ್ಲಿ ಬರೋ ಸಮಸ್ಯೆಗಳು ನಿಮ್ಮ ಜೀವನದಲ್ಲಿ ಕಷ್ಟ ಆಗಿದ್ಯಾ ತನ್ನ ಭಕ್ತನಾದ ಮಾರ್ಕಂಡೆಯನಿಗೆ ಒಂದು ಸಮಸ್ಯೆ ಅನ್ನೋದನ್ನ ತನ್ನ ತ್ರಿಶೂಲದಿಂದ ಚುಚ್ಚಿ ಯಮನನ್ನೇ ಮೀರಿಸಿ ಮಾರ್ಕಂಡೇಯನಿಗೆ ಜೀವನವನ್ನ ಮರಳಿಸಿ ತಂದವರು ಎಲ್ಲಾ ಬಲ್ಲಾ ಆ ಭಗವಂತ ಪರಶಿವ ಅವರ ಆಶೀರ್ವಾದದಿಂದ ಸೃಷ್ಟಿಯಾಗಿರೋಂಥದ್ದೇ ಈ ಶಿವ ಆರಾಧನೆ ಕಿಟ್ ನಿಮ್ಮ ಜೊತೆ ಆ ಪರಶಕ್ತಿ ಶಿವನಿದಾನೆ ಅನೇಕ ಸಮಸ್ಯೆಗಳು ಕಮ್ಮಿಯಾಗಿ ಸುಖ ಶಾಂತಿ ಅದರ ಜೊತೆಗೆ ಐಶ್ವರ್ಯ ಕೂಡ ದೊರಕಿ ಸಂತೋಷದ ಜೀವನವನ್ನ ನಡೆಸ್ಬಹುದು ಕೂಡ್ಲೆ ಆ ಶಿವನ ಕರುಣೆಯಿಂದ ತಯಾರಾಗಿರೋ ಈ ಶಿವ ಆರಾಧನೆ ಕಿಟ್ಟು ಸಿದ್ಧವಾಗಿದೆ